ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿರುದ್ಧ ಪದಗಳ ವಾಕ್ಯ ರಚನೆಯನ್ನು ನೋಡೋಣ. ಬೆಳಕು, ಕತ್ತಲು. ಬೆಳಕು ಬಂದು ಕತ್ತಲನ್ನು ದೂರ ಮಾಡಿತು. ಸತ್ಯ, ಸುಳ್ಳು. ಸತ್ಯವನ್ನೇ ಹೇಳು, ಸುಳ್ಳಿನಿಂದ ಪಾರಾಗು. ಹೊಸದು, ಹಳೆಯದು. ಅವನು ಹೊಸದನ್ನು ತರಲು ಹಳೆಯದನ್ನು ಬಿಟ್ಟು ಹೋದನು. ಶಕ್ತ, ದುರ್ಬಲ. ಆಳು ಶಕ್ತನಾಗಿದ್ದಾನೆ, ಆದರೆ ಅವನ ಸಹಾಯಕರು ದುರ್ಬಲರಾಗಿದ್ದಾರೆ. ತಂಪು, ಬಿಸಿ. ತಂಪಾದ ನೀರನ್ನು ಕುಡಿದು ಬಿಸಿಯನ್ನು ಶಮನ ಮಾಡಿದರು. ಒಳ್ಳೆಯದು, ಕೆಟ್ಟದು. ನಾವು ಒಳ್ಳೆಯದನ್ನು ಬೆಳೆಸಬೇಕು, ಕೆಟ್ಟದ್ದನ್ನು ತೊಲಗಿಸಬೇಕು. ಉನ್ನತ, ಹೀನ. ಉನ್ನತ ಜೀವನಕ್ಕಾಗಿ ಹೀನ ಕಾರ್ಯ ಮಾಡಬಾರದು. ನಿನ್ನೆ, ಇಂದು. ನಿನ್ನೆ ಹಗುರವಾಗಿತ್ತು, ಆದರೆ ಇಂದು ಗಂಭೀರವಾಗಿದೆ. ಮುಂದೆ, ಹಿಂದೆ. ಮುಂದೆ ಹೋಗು, ಹಿಂದೆ ನೋಡಬೇಡ. ನಿನ್ನದು, ನನ್ನದು. ಈ ಕವನ ನಿನ್ನದು, ಆದರೆ ಕಥೆ ನನ್ನದು. ನಗು, ಅಳು. ನಗುವು ನೆಮ್ಮದಿ ನೀಡುತ್ತದೆ, ಆದರೆ ಅಳುವು ನೋವು ನೀಡುತ್ತದೆ. ಮುಂದಿನದು, ಹಿಂದಿನದು. ಮುಂದಿನದು ಅನಿಶ್ಚಿತ, ಹಿಂದಿನದು ನೆನಪು. ಹುಡುಗ, ಹುಡುಗಿ. ಹುಡುಗ ಓಡುತ್ತಿದ್ದ, ಹುಡುಗಿ ಓದುವುದರಲ್ಲಿ ತೊಡಗಿದ್ದಳು. ನೆಮ್ಮದಿ, ಕಳವಳ. ನೆಮ್ಮದಿ ಇರುವಲ್ಲಿ ಕಳವಳಕ್ಕೆ ಸ್ಥಳವಿಲ್ಲ. ನಿಜ, ಆಭಾಸ. ನಿಜವು ಶಕ್ತಿಯುತ, ಆಭಾಸವು ಸ್ಥೂಲ. ಪ್ರಕೃತ, ವಿಕೃತ. ಪ್ರಕೃತ ಜೀವ ಜನಪ್ರಿಯ, ವಿಕೃತ ರೂಪ ಅಜ್ಞಾತ. ನಿಯಮ, ಅನಿಯಮ. ನಿಯಮ ಪಾಲನೆ ಮುಖ್ಯ, ಅನಿಯಮ ಹಾನಿಕರ.
ಹೊರಗಡೆ ಒಳಗಡೆ. ಹೊರಗಡೆ ಚಲನೆ ಇದ್ದರೂ ಒಳಗಡೆ ಶಾಂತಿ ಬೇಕು. ದ್ರವ ಘನ. ನೀರು ದ್ರವವಾಗಿದೆ, ಆದರೆ ಕಲ್ಲು ಘನವಾಗಿದೆ. ಮೂಡಣ ಪಶ್ಚಿಮ. ಮೂಡಣ ದಿಕ್ಕಿನಲ್ಲಿ ಸೂರ್ಯೋದಯ, ಪಶ್ಚಿಮ ದಿಕ್ಕಿನಲ್ಲಿ ಸೂರ್ಯಾಸ್ತ. ಸಮತೆ ಅಸಮತೆ. ಸಮತೆ ಸಾಮಾಜಿಕ ಶ್ರೇಯಸ್ಸಿಗೆ ಅಗತ್ಯ, ಅಸಮತೆ ವಿಕೋಪಕ್ಕೆ ಕಾರಣ. ಸ್ನೇಹಿತ ಶತ್ರು. ಅವನು ನನಗೆ ಸ್ನೇಹಿತನಾಗಿದ್ದ, ಆದರೆ ಅವಳಿಗೆ ಶತ್ರುವಾಗಿದ್ದ. ಸಿರಿತನ ಬಡತನ. ಸಿರಿತನದಿಂದ ಸಂತೋಷ ಬರುತ್ತದೆ, ಬಡತನದಿಂದ ದುಃಖ ಬರುತ್ತದೆ. ಗಮನ ಅಲಕ್ಷ್ಯ. ಕೆಲಸದಲ್ಲಿ ಗಮನ ಅಗತ್ಯ, ಅಲಕ್ಷ್ಯ ತಪ್ಪನ್ನು ಹುಟ್ಟಿಸುತ್ತದೆ. ಪ್ರಾರಂಭ ಅಂತ್ಯ. ಕಥೆಯ ಪ್ರಾರಂಭ ರೋಮಾಂಚಕವಾಗಿತ್ತು, ಅಂತ್ಯ ಸಂವೇದನಾಶೀಲ. ಹಿತ ಅಹಿತ. ಆರೋಗ್ಯಕ್ಕೆ ಹಿತವಾದ ಆಹಾರ ತಿನ್ನು, ಅಹಿತವಾದ ಆಹಾರವನ್ನು ತ್ಯಜಿಸು. ಧೈರ್ಯ ಭಯ. ಧೈರ್ಯವೇ ಯಶಸ್ಸಿಗೆ ದಾರಿ, ಭಯವೇ ಅಸಫಲತೆಗೆ ಕಾರಣ. ಜೀವನ ನಿರ್ಜೀವನ. ಮರ ಜೀವಂತವಾಗಿದೆ, ಆದರೆ ಕಟ್ಟಿದ ಹಗ್ಗ ನಿರ್ಜೀವವಾಗಿದೆ. ಶುದ್ಧ ಅಶುದ್ಧ. ಶುದ್ಧ ಗಾಳಿಯಲ್ಲಿ ಸ್ವಾಸ್ಥ್ಯವಿದೆ, ಅಶುದ್ಧ ಗಾಳಿ ರೋಗ ತರುತ್ತದೆ. ಪೂರ್ಣ ಅಪೂರ್ಣ. ಅವನ ಕೆಲಸ ಪೂರ್ಣಗೊಂಡಿತ್ತು, ಆದರೆ ನನ್ನದು ಅಪೂರ್ಣವಾಗಿತ್ತು. ಹಾಸ್ಯ ಗಂಭೀರತೆ. ಸಭೆಯಲ್ಲಿ ಹಾಸ್ಯ ಮುಖ್ಯ, ಆದರೆ ಕೆಲವೊಮ್ಮೆ ಗಂಭೀರತೆ ಅಗತ್ಯ. ತಾಜಾ ಹಳೆಯ. ತಾಜಾ ಹಣ್ಣು ಆರೋಗ್ಯಕರ, ಹಳೆಯ ಹಣ್ಣು ಹಾನಿಕರ. ಅರ್ಥಪೂರ್ಣ ಅರ್ಥಹೀನ. ಮಾತು ಅರ್ಥಪೂರ್ಣವಾಗಿರಬೇಕು, ಅರ್ಥಹೀನವಾಗಿರಬಾರದು. ಅನುಮತಿ ನಿರಾಕರಣೆ. ನಾನು ಅನುಮತಿಯನ್ನು ಕೇಳಿದೆ, ಆದರೆ ನಿರಾಕರಣೆ ಸಿಕ್ಕಿತು. ಪ್ರಶ್ನೆ ಉತ್ತರ. ಉತ್ತಮ ಪ್ರಶ್ನೆ ಕೇಳು, ಸರಿಯಾದ ಉತ್ತರ ಪಡೆ.
ಸ್ವರ್ಗ ನರಕ. ಒಳ್ಳೆಯ ಕೆಲಸವು ಸ್ವರ್ಗ ನೀಡುತ್ತದೆ, ಕೆಟ್ಟದ್ದು ನರಕ ತರುತ್ತದೆ. ಜ್ಞಾನ ಅಜ್ಞಾನ. ಜ್ಞಾನ ಬೆಳಕು ತರುತ್ತದೆ, ಅಜ್ಞಾನ ಕತ್ತಲು ಮೂಡಿಸುತ್ತದೆ. ಆಹ್ವಾನ ನಿರಾಕರಣೆ. ನಮ್ಮನ್ನ ಆಹ್ವಾನ ಮಾಡಿದರು, ಆದರೆ ಅವನನ್ನು ನಿರಾಕರಿಸಿದರು. ಜಯ ಸೋಲು. ಅವನಿಗೆ ಯುದ್ಧದಲ್ಲಿ ಜಯ ಸಿಕ್ಕಿತು, ಆದರೆ ನಮಗೆ ಸೋಲು. ಸಾಧಾರಣ ವಿಶಿಷ್ಟ. ದಿನಗಳು ಸಾಧಾರಣವಾಗಿದ್ದರೂ ಕೆಲವು ಕ್ಷಣಗಳು ವಿಶಿಷ್ಟವಾಗಿರುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.